ಮಾಡ. ಹಾ, change. Good, good, good. Turn.
ಚಂದಿರ ನಾಚುವ ಸುಂದರ ಮುಖದಿ.
ಮನವೊಲಿಯುವ ಚೆಲುವಿಕೆ ಕಂಡು ನಾನು ಭ್ರಮಿತಳಾದೆ. ಪ್ರೇಮಾಕಾಶದ ಚಂದ್ರಮ ನಿನಗೆ ನಾನು ತಾರೆಯಾದೆ.
ನವಿಲಂತೆ ನಿನ್ನ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನಾವು ಸ್ಪಾಟ್ ಗುಲ್ಬರ್ಗ ಲೊಕೇಶನ್ಗೆ ಹಾಕೊಂಡು ಇವತ್ತು ಶೂಟ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ವಿ. ಹಾಯ್ ಅನ್ರು ಎಲ್ಲರೂ. ಅವ ಹಿಂದಿನ ಬೆಳ್ಳನ್ ಮತ್ತೆ ಕಾಣಲ್ಲ ನೋಡು. ಏ ಬೆಳ್ಳನ್ ಮತ್ತೆ ಬಾಲೆ.
ಈಗ ಶೂಟಿಂಗ್ ಬಂದೇವ್ರಿ, ಇಲ್ಲಿ ಊಟ ಮಾಡ್ತೀವಿ ನೋಡ್ರಿ ಈಗ ಗಾರ್ಡನ್ಯಾಗ.
ಲೇಡೀಸ್ ಅಂಡ್ ಲೇಡಾ, ಏ ಸಾರಿ, ಲೇಡೀಸ್ ಅಂಡ್ ಲೇಡೀಸ್.
ನೋಡ್ರಿ ಯಾಕೆ ಮಾತಾಡ್ತಾನ ಪಾರ್ರಿ, ಎಡಿಟಿಂಗ್ ಮಾಡ್ಬಿಡ್ತೀನಿ ತಗೋ.
ನೋಡ್ರಿ ಗೈಸ್, ಈಗ ನಮ್ಮ ವೀರೇಶ್ ಎಡಿಟಿಂಗ್ ಎಡಿಟರ್ನ ರೀ, ಡ್ಯಾನ್ಸರ್ ರೀ. ಚಲೋ.
ಚಲೋ ಶುರು ಕರ್ತಿ.
ನೋಡ್ರಿ ಬಾಯ್ಸ್, ನಮ್ ಪೊಲೀಸ್ ಫೋನ್ ರೀ.
ನಮ್ಮ ಹನುಮಂತ್ ನೋಡ್ರಿ, ಪೊಲೀಸ್ ಫೋನ್ ತೊಗೊಂಡು ಎಲ್ಲರೂ ಹಂಚಿಸಲ್ತಾನ್ರಿ.
ಎಲ್ಲರೂ ನೋಡಿ ಇವ್ರು ಹಾಂ, ಎಲ್ಲರೂ ಇವ್ರು ಚೆನ್ನಾಗಿ ಮಾಡ್ತಾರೆ ಈಗ.
ಒಳಗೆ ಬಂದಿರ್ತೀರಿ ನೀವು.
ಹಾಂ, ಇವ್ರು ಒಳ್ಳೆ ಎಕ್ಸ್ಪ್ರೆಷನ್ ಕೊಡ್ತಾರ, ಹಾಗಾಗಿ ಚೆನ್ನಾಗಿ
ಗುರುಗಳ
ಮಾಡ್ಬೇಕಾಗ್ತದ. I
ಮೂಡಿದ ಕಪ್ಪನೆ ಗೆಳೆಯ ಕಾಣುತ್ತ ಬೆರಗಾದೆ. ಮೆಲ್ಲನೆ ನಡೆಯುವ ಹಂಸದ ಹೆಜ್ಜೆಗೆ ನಾನು ಮರುಳನಾದೆ.
ಗರ್ಲ್ಸ್ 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 ಸೈಡ್ ಇದ್ದವ್ರೆಲ್ಲ ಹಿಂಗೆ ಮಾಡಿ. ಹಾಂ, ಹಂಗಾದ್ರೆ ಎಲ್ಲರೂ ಕಂಪಲ್ಸರಿ ಎಲ್ಲರೇ. ಏ ಚಿಕ್ಕಲ್ ಸುಮ್ಮನೆ ಮಾಡು. ಯಾರ್ಲೇನು?
ಇಲ್ಲಿ ಜೋಕಾಲಿ ಆಡೋ ಎಲ್ಲವ್ರಿ. ಇಲ್ಲೇ ನಾಷ್ಟ ಮಾಡ್ತೇವ್ರಿ. ಈಗ ರೀ ನಮ್ಮ ಆದ್ಯ ಎಲ್ಲಿ ಕೂತಲ್ ನೋಡ್ರಿ.
ನೋಡ್ರಿ, ನಮ್ ಸರ್ ಹೆಂಗ್ ನೋಡ್ರಿ ಅಪ್ಪ, ಈಗ ಇದ್ರ ಮ್ಯಾಗಿಂದ ಸ್ಟ್ಯಾಂಡ್
ನಮ್ಮ ಹನುಮಂತ ಏನೋ ಮಾಡ್ತಾನ ನೋಡ್ರಿ. ಮತ್ ನಮ್ಮ ಸರ್ ಎತ್ಕೊಳತ್ತಾರ್ರಿ. ಏ ಇಲ್ಲಿ.
ನನ್ನ ಮಗ ರೀ.
ನೀವೇ ಹಚ್ಬೇಕು, ನಮ್ದೇನದ ಕ್ಯಾಮ್ರಾ ರೆಡಿ ಇದ್ದೇನ್ರಿ.
ಮಗನೇ ಸೀದಾನು.
ಎಲ್ಲ ನೀವೇ ಈಗ.
ಫಸ್ಟ್ ಒಂದು ಸಾಂಗಿ ಹೋದ್ರೊಳಗೆ ಅವ್ರ ಟೈಮ್ ಸೆನ್ಸ್ ನಂಗೆ ಗೊತ್ತೈತಿ, ಯಾಕೋ ಬರಂಗ್ ಕಾಣಲ್ಲ.
ಚಿಕ್ಕಮ್ಮ ಅನ್ಬೇಕು ನೀ.
ನೀವು ಊಟ ಮಾಡೋ.
ಇಲ್ಲ ಕವಿ, ನಡೀತದೆ ಈಗ. ಕಳೆದ ಗಿಳದ ಏನ್ ಮಾಡ್ತೀವಿ, ನಡೀತದೆ. ನಡೀತದೆ ಬಿಡು. ಬೂಟ್ ಹಾಕೋ, ಚಪ್ ಸೀದಾ ಹಾಕೋದು, ಸೀದಾ ಹಾಕೊಂಡು ಏನು ಬುಟ್ಟಿನ ಮೇಲೆ ಬರಸ್ಕೊ ಸೊಡಿ.
ಹೆಂಗೆ ಮಾಡ್ಕೊಡೋದು? ಹಾಂ.
ಏ ನಿಂದೇನದ, ನೀ ಬರೇ ವಿಡಿಯೋ ಮಾಡ್ಕೊಳ್ಳೋದ ನೀ.
ಸುನಿಲ್, ಒಂದು ಕೆಲಸ ಮಾಡ್ರಿ, ಎಲ್ಲ ಬಿಟ್ಟು.
ಇಲ್ಲಿ ಇಟ್ರೆ ಅಲ್ಲಿ ಅವ್ರಿಗೆ ಗೊತ್ತಾ, ಅದು ಗೊತ್ತಾಗ್ಬೇಕಲ್ಲ, ಯಾವ ಇದ್ರ ಮೇಲೆ ಮಾಡ್ಬೇಕು ಅವರು.
Sound sound DJ sound. Girls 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 side ಇದ್ದವ್ರೆಲ್ಲ ಹಿಂಗೆ ಮಾಡಿ. ಹಾಂ, ಹಂಗಾದ್ರೆ ಎಲ್ಲರೂ ಕಂಪಲ್ಸರಿ ಎಲ್ಲರೇ. ಏ ಚಿಕ್ಕಲ್ ಸುಮ್ಮನೆ ಮಾಡು. ಯಾರಲ್ಲ ನೀವು?
ಬರ್ರಿ ಬರ್ರಿ ಬರ್ರಿ, ಹಾಕೊಂಡ್.
ಸಿಗವ ಸಿಗವ ಆಯ್ತಾ ನೋಡಿ.